ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಜೋಯಿಸರು ಮೂಡಲಿನಿಂದ ಬಂದು ಯೇಸುವಿಗೆ ನಮಸ್ಕರಿಸಿದ್ದು. ಈ ವಿಷಯವಾಗಿ ಇಂಥ ಒಂದು ಕ್ರಿಸ್ಮಸ್ ಆಚರಣೆಯ ದಿನದಲ್ಲಿ ಮುಂದುವರೆದ ಭಾಗವಾಗಿ ನಾವು ದೇವರ ವಾಕ್ಯವನ್ನು ನೋಡಿಕೊಳ್ಳುವ. ಅರಸನಾದ ಹೆರೋದನ ದಿನಗಳಲ್ಲಿ ಯೂದಾಯ ಸೀಮೆಯ ಬೆತ್ಲೆಹೇಮ್ ಎಂಬ ಪಟ್ಟಣದಲ್ಲಿ ಯೇಸು ಹುಟ್ಟಿದಾಗ ಮೂಡನ ದೇಶದ ಜೋಯಿಸರು ಯೆರೂಸಲೇಮಿಗೆ ಬಂದು, ಯೆಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು ಅಂದರು. ಇದನ್ನು ಕೇಳಿ ಅರಸನಾದ ಹೆರೋದನು ಅವನ ಕೂಡ ಯೆರೂಸಲೇಮಿನವರೆಲ್ಲರೂ ಕಳವಳಪಟ್ಟರು. ಅವನು ಯೆಹೂದ್ಯರ ಎಲ್ಲ ಮಹಾಯಾಜಕರನ್ನು ಶಾಸ್ತ್ರಿಗಳನ್ನು ಕೂಡಿಸಿ, ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಎಂದು ಅವರನ್ನು ಕೇಳಿದನು. ಅವರು ಅವನಿಗೆ, ಯೂದಾಯದ ಬೆತ್ಲೆಹೇಮಿನಲ್ಲಿಯೇ, ಯಾಕಂದರೆ ಯೆಹೂದದ ಸೀಮೆಯ ಬೆತ್ಲೆಹೇಮ್, ಯೆಹೂದದ ಮುಖ್ಯ ಪಟ್ಟಣಗಳಲ್ಲಿ ನೀನು ಎಷ್ಟು ಮಾತ್ರವೂ ಸಣ್ಣದಲ್ಲ, ಒಬ್ಬ ಅಧಿಪತಿ ನಿನ್ನೊಳಗಿನಿಂದಲೇ ಹೊರಡುವನು, ಆತನು ನಿನ್ನ ಪ್ರಜೆಯಾದ ಇಸ್ರಾಯೇಲನ್ನು ಆಳತಕ್ಕವನು ಎಂಬುದಾಗಿ ಪ್ರವಾದಿಯ ಮುಖಾಂತರ ಬರೆದಿದೆ ಎಂದು ಹೇಳಿದರು. ನೋಡಿ, ಯೇಸು ಕ್ರಿಸ್ತನ ಜನನ ಒಂದು ಪ್ರವಾದನೆ ಹಿಂದಿನ ಕಾಲದ ಪ್ರವಾದಿಗಳು ದೇವರ ಒಂದು ಪ್ರವಾದನೆಯಲ್ಲಿ ಯೆಶಾಯ ಪ್ರವಾದನ ಗ್ರಂಥದಲ್ಲಿ ಬರೆದಿದ್ದಾರೆ. ಯೇಸು ಕ್ರಿಸ್ತನು ಬೆತ್ಲೆಹೇಮಿನಲ್ಲಿ ಹುಟ್ಟತಕ್ಕವನು ಎಂಬುದಾಗಿ ಮೊದಲೇ ದೇವರು ಬರೆಸಿದ್ದಾರೆ. ಇದನ್ನು ತಿಳಿದು ಕಳವಳಗೊಂಡಂತಹ ಹೆರೋದನು ತನ್ನ ರಾಜ್ಯಾಧಿಕಾರ ಎಲ್ಲಿ ಹೋಗುತ್ತದೋ, ಯೇಸು ಹುಟ್ಟಿದರೆ ನನ್ನ ಒಂದು ರಾಜ್ಯ ಎಲ್ಲ ಎಲ್ಲಿ ಹಾಳಾಗುತ್ತದೋ, ಅವನು ರಾಜನಾಗಿ ಬರುತ್ತಾನೆ ಎಂದು ಕಳವಳಗೊಂಡು ಏನು ಮಾಡ್ತಾ ಇದ್ದಾನೆ, ಶಾಸ್ತ್ರಿಗಳನ್ನು ಪರಿಸಾರನ್ನು ಕೂಡಿಸಿ ಆ ಹುಟ್ಟತಕ್ಕಂಥ ಸ್ಥಳಗಳನ್ನು ಅವನು ಪರಿಶೀಲಿಸ್ತಾ ಇದ್ದಾನೆ. ಆಗ ಹೆರೋದನು ಯಾರಿಗೂ ತಿಳಿಯದಂತೆ ಆ ಜೋಯಿಸರನ್ನು ಕರೆಸಿ ಆ ನಕ್ಷತ್ರವು ಕಾಣಿಸಿದ ಕಾಲವನ್ನು ಅದರ ಕಡೆಯಿಂದ ಚೆನ್ನಾಗಿ ತಿಳಿದುಕೊಂಡು, ನೀವು ಹೋಗಿ ಆ ಕೂಸಿನ ವಿಷಯದಲ್ಲಿ ಚೆನ್ನಾಗಿ ವಿಚಾರಣೆ ಮಾಡಿರಿ, ಅದು ಸಿಕ್ಕಿದ ಮೇಲೆ ನನಗೂ ತಿಳಿಸಿರಿ, ನಾನು ಬಂದು ಅದಕ್ಕೆ ಅಡ್ಡ ಬೀಳಬೇಕು ಎಂದು ಹೇಳಿ ಅವರನ್ನು ಬೆತ್ಲೆಹೇಮಿಗೆ ಕಳುಹಿಸಿದನು. ನೋಡ್ರಿ, ಆ ರಾಜನಿಗೆ ಒಂದು ಅಧಿಕಾರದ ಮೇಲೆ ವ್ಯಾಮೋಹ, ಎಲ್ಲಿ ನನ್ನ ಅಧಿಕಾರ ಹೋಗ್ಬಿಡ್ತಿತ್ತೋ ಅಂತ ಹೇಳಿ ಭಯಪಟ್ಟು ಏನು ಮಾಡ್ತಾ ಇದ್ದಾನೆ, ಈ ಜೋಯಿಸ್ರುಗಳನ್ನ ಹೋಗಿ ನೀವು ನೋಡ್ಕೊಂಬಂದು ನನಗೆ ಹೇಳ್ರಿ, ನಾನು ಸಹ ಅಡ್ಡ ಬೀಳಬೇಕು ಅಂತ ಮೋಸದ ಮಾತು ಹೇಳ್ತಾ ಇದ್ದಾನೆ.
ಅವರು ಅರಸನ ಮಾತನ್ನು ಕೇಳಿ ಹೊರಟಾಗ ಮೂಡಣ ದೇಶದಲ್ಲಿ ಕಂಡ ನಕ್ಷತ್ರವು ಅವರ ಮುಂದೆ ಮುಂದೆ ನಡೆದು ಕೂಸು ಇದ್ದ ಸ್ಥಳದ ಮೇಲೆ ಬಂದು ನಿಂತಿತು. ನೋಡ್ರಿ, ದೇವರ ಕುಮಾರನು ಸೃಷ್ಟಿಕರ್ತನು ಜನಿಸಬೇಕಾದ್ರೆ ಆ ಒಂದು ನಕ್ಷತ್ರ ಏನ್ ಮಾಡ್ತಾ ಇದೆ? ಯೇಸು ಕ್ರಿಸ್ತನ ಜನನದ ಸ್ಥಳವನ್ನು ಜೋಯಿಸರಿಗೆ ಮುಂದೆ ಮುಂದೆ ನಕ್ಷತ್ರ ಸಾಗಿ ಆ ಸ್ಥಳದ ಮೇಲೆ ಬಂದು ನಿಂತಿತ್ತು ಎಂಬುದಾಗಿ ದೇವವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಯಾರು ಅವ್ರಿಗೆ ತಿಳಿಸ್ತಿಲ್ಲ, ನಕ್ಷತ್ರವೇ ಅವ್ರಿಗೆ ದಾರಿನ ತೋರಿಸ್ತು ಜೋಯಿಸರಿಗೆ ಅಂತ ಈ ವಾಕ್ಯದಲ್ಲಿ ನಾವು ನೋಡ್ತೀವಿ. ದೇವರ ಕಾರ್ಯಗಳು, ದೇವರ ಅದ್ಭುತಗಳು, ಇದು ಯೇಸು ಕ್ರಿಸ್ತನ ಒಂದು ಜನನ ಅದ್ಭುತವಾಗಿದೆ. ಇಡೀ ಒಂದು ಪ್ರಪಂಚಕ್ಕೆ ಒಂದು ಅದ್ಭುತ. ದೇವರ ಕಾರ್ಯಗಳನ್ನು, ದೇವರ ಆಲೋಚನೆಗಳನ್ನು ಮನುಷ್ಯರು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟವಾಗಿದೆ. ಆತನು ಪ್ರವಾದನೆಯಲ್ಲಿ ಅಲ್ಲಿ ಹೇಳಿರುವಂಥ ಮಾತುಗಳು ಈಗ ನೆರವೇರುತ್ತಾ ಇದೆ. ಅವರು ನಕ್ಷತ್ರವನ್ನು ಕಂಡು ಅತ್ಯಂತ ಸಂತೋಷಪಟ್ಟರು ಮತ್ತು ಆ ಮನೆಯೊಳಗೆ ಹೋಗಿ ಆ ಕೂಸನ್ನು ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಚಿನ್ನ, ಧೂಪ, ರಕ್ತ ಇದರ ಒಂದು ಸಂಕೇತ ರಾಜನಿಗೆ ನೀಡುವಂಥ ಕಾಣಿಕೆಯಾಗಿದೆ. ರಾಜನಿಗೆ ಸಲ್ಲಿಸತಕ್ಕಂಥ ಗೌರವಗಳನ್ನು ಜೋಯಿಸರು ಯೇಸು ಕ್ರಿಸ್ತನಿಗೆ ಸಲ್ಲಿಸಿದ್ದಾರೆ. ಆಮೇಲೆ ದೇವರು ಕನಸಿನಲ್ಲಿ ಅವರಿಗೆ, ನೀವು ಹೆರೋದನ ಬಳಿಗೆ ತಿರುಗಿ ಹೋಗಬಾರದೆಂದು ಅಪ್ಪಣೆ ಕೊಟ್ಟನು. ಅವರು ಮತ್ತೊಂದು ದಾರಿಯಿಂದ ತಮ್ಮ ದೇಶಕ್ಕೆ ಹೊರಟು ಹೋದರು. ನೋಡ್ರಿ, ಜೋಯಿಸರು ಹೆರೋದನ ಬಳಿ ಹೋಗಿ ಯೇಸು ಇಂಥ ಕಡೆ ಹುಟ್ಟಿದ್ದಾರೆ ಅಂತ ಹೇಳ್ಬಾರ್ದು ಅಂತ ದೇವರು ಕನಸಿನಲ್ಲಿ ಅವ್ರಿಗೆ ಆಜ್ಞೆನ ಕೊಡ್ತಾರೆ. ಅವಾಗ ಅವರು ತಮ್ಮ ದೇಶಕ್ಕೆ ಹೊರಟು ಹೋಗ್ತಾರೆ. ಮುಂದೆ ನಾವು ದೇವರ ವಾಕ್ಯವನ್ನು ನೋಡೋಣ. ಅರಸನು ಯೇಸುವನ್ನು ಕೊಲ್ಲಿಸುವುದಕ್ಕೆ ಪ್ರಯತ್ನ ಮಾಡಿದ್ದು. ಅವರು ಹೋದ ಮೇಲೆ ಕರ್ತನ ದೂತನು ಯೋಸೇಫನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ಎದ್ದು ಈ ಕೂಸನ್ನು ಇದರ ತಾಯಿಯನ್ನು ಕರ್ಕೊಂಡು ಐಗುಪ್ತ ದೇಶಕ್ಕೆ ಓಡಿ ಹೋಗಿ ನಾನು ನಿಮಗೆ ಹೇಳುವ ತನಕ ಅಲ್ಲೇ ಇರು. ಹೆರೋದನು ಈ ಕೂಸನ್ನು ಕೊಲ್ಲಬೇಕೆಂದು ಅದನ್ನು ಹುಡುಕುತ್ತಿರುವನು ಅಂದನು. ದೇವರಿಗೆ ಮನುಷ್ಯನ ಆಲೋಚನೆಗಳು, ಮನುಷ್ಯ ಯಾವಾಗಲೂ ಕೆಟ್ಟದನ್ನೇ ಮಾಡೋದು. ಯೇಸು ಕ್ರಿಸ್ತ ಹುಟ್ಬಿಟ್ಟ ಅಂದ್ರೆ ನನ್ನ ರಾಜ್ಯಾಧಿಕಾರ ಹೊರಟೋಗುತ್ತೆ, ನನ್ನ ಸಿಂಹಾಸನ ಹೊರಟೋಗ್ತೈತೆ ಅಂದ್ಬಿಟ್ಟು ಏನು ಮಾಡ್ತಾ ಇದ್ದಾನೆ ಹೆರೋದ? ಏನು ಮಾಡ್ತಾ ಇದ್ದಾನೆ? ಆ ಯೇಸು ಮಗುವನ್ನೇ ಕೊಲೆ ಮಾಡಬೇಕು ಅಂತ ಆಜ್ಞೆ ಮಾಡ್ತಾ ಇದ್ದಾನೆ.
ಆಗ ಅವನು ಎದ್ದು ಕೂಸನ್ನು ಅದರ ತಾಯಿಯನ್ನು ರಾತ್ರಿ ವೇಳೆಯಲ್ಲೇ ಕರ್ಕೊಂಡು ಐಗುಪ್ತಕ್ಕೆ ಹೊರಟು ಹೋಗಿ ಹೆರೋದನು ತೀರಿ ಹೋಗುವ ತನಕ ಅಲ್ಲೇ ಇದ್ದನು. ಹೆರೋದ ಸಾಯ ತನಕನೂ ಇವರು ಐಗುಪ್ತ ದೇಶದಲ್ಲೇ ಇದ್ದರು. ಈಜಿಪ್ಟ್, ಐಗುಪ್ತ ಅಂದರೆ ಈಜಿಪ್ಟ್ ದೇಶ ಅಂತ ನಾವು ಕರಿತೀವಿ. ಹಿಂದಿನ ಕಾಲದಲ್ಲಿ ಐಗುಪ್ತ ಅನ್ನೋರು. ಇದರಿಂದ ನನ್ನ ಮಗುವನ್ನು ಐಗುಪ್ತ ದೇಶದೊಳಗಿಂದ ಕರೆದೆನೆಂದು ಕರ್ತನ ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರಿತು. ನೋಡ್ರಿ, ಅವ್ರು ಐಗುಪ್ತ ದೇಶಕ್ಕೆ ಹೋಗ್ಬೇಕು ಅಂತನೂ ಒಂದು ದೇವರ ಒಂದು ಪ್ರವಾದನೆ ಇದೆ. ಮುಖಾಂತರ ಹೇಳಿದ ಮಾತು ನೆರವೇರಿತು. ಆಗ ಹೆರೋದನು ತನಗೆ ಜೋಯಿಸರು ಮೋಸ ಮಾಡಿದ್ದಾರೆಂದು ತಿಳಿದು ಬಹಳ ಸಿಟ್ಟಾಗಿ ಆಳುಗಳನ್ನು ಕಳುಹಿಸಿ ತಾನು ಜೋಯಿಸರಿಂದ ತಿಳ್ಕೊಂಡ ಕಾಲಕ್ಕೆ ಸರಿಯಾಗಿ ಬೆತ್ಲೆಹೇಮಿನಲ್ಲಿಯೂ ಅದರ ಎಲ್ಲ ನೆರೆಹೊರೆ ಹಳ್ಳಿಗಳಲ್ಲಿಯೂ 2 ವರ್ಷದೊಳಗಿನ ಗಂಡು ಕೂಸುಗಳನ್ನು ಕೊಲ್ಲಿಸಿದನು. ನೋಡ್ರಿ, ಇವ್ರು ಏನಾದರೂ ಯೋಸೆಫ ಮತ್ತು ಮರಿಯಳು ಅದೇ ಜಾಗದಲ್ಲಿ ಬೆತ್ಲೆಹೇಮಲ್ಲೇ ಇದ್ದಿದ್ರೆ ಏನಾಗೋದು? ಯೇಸು ಕ್ರಿಸ್ತನನ್ನು ಕೊಲೆ ಮಾಡಿಸ್ಬಿಡೋರು. ಆದುದರಿಂದ ಕರ್ತನ ದೂತನು ಕನಸಿನಲ್ಲಿ ಯೋಸೆಫನಿಗೆ ಕಾಣಿಸ್ಕೊಂಡು ನೀವು ಐಗುಪ್ತಕ್ಕೆ ಹೊರಟು ಹೋಗ್ರಿ ಅಂತ ಹೇಳಿದರು. ನೋಡ್ರಿ, ಅಲ್ಲಿ ದೇವರ ಕಾರ್ಯಗಳು ಮಹಿಮೆಗಳು ನಡಿಬೇಕಾದ್ರೆ ಸೈತಾನನ ಕಾರ್ಯಗಳು ಒಂದು ಕಡೆ ನಡೀತಾ ಇದೆ. ಎಷ್ಟೋ ಚಿಕ್ಕ ಮಕ್ಕಳುಗಳನ್ನ ಏನು ಮಾಡ್ಬಿಟ್ಟ, ಇವನೇ ಯೇಸು ಕ್ರಿಸ್ತ ಇರ್ಬೋದು ಅಂತ ಕೊಲೆ ಮಾಡಿಸ್ಬಿಟ್ಟ ಹೆರೋದ. ಯೆರೆಮೀಯನೆಂಬ ಪ್ರವಾದಿಯು ಹೇಳಿದ ಆ ಕಾಲದ ಮಾತು ಆ ಕಾಲದಲ್ಲಿ ನೆರವೇರಿತು. ಅದೇನೆಂದರೆ, ರಾಮದಲ್ಲಿ ಬೊಬ್ಬೆಯು ಕೇಳಿಸಿತು, ಅಳುವಿಕೆಯು ಬಹು ಗೋಳಾಟವು ಉಂಟಾಗುವುದು. ರಾಹೇಲಳು ತನ್ನ ಮಕ್ಕಳಿಗೋಸ್ಕರ ಅತ್ತತ್ತು ಅವರು ಇಲ್ಲದೆ ಹೋದದಕ್ಕಾಗಿ ಸಮಾಧಾನ ಹೊಂದಲೊಲ್ಲದೆ ಇದ್ದಳು ಎಂಬುದು. ಅನೇಕ ಏನು ಅರಿಯದಂಥ ಮಕ್ಕಳುಗಳನ್ನ ಹೆರೋದ ಕೊಲೆ ಮಾಡಿಸ್ಬಿಡ್ತಾನೆ. ತನ್ನ ಅಧಿಕಾರದ ಆಸೆಗೋಸ್ಕರ ಏನು ಮಾಡಿಸ್ತಾನೆ? 2 ವರ್ಷದ ಮಕ್ಕಳುಗಳನ್ನ, ಅನೇಕ ಮಕ್ಕಳನ್ನ ಕೊಲೆ ಮಾಡಿಸ್ಬಿಡ್ತಾನೆ. ನೋಡ್ರಿ, ವಾಕ್ಯದಲ್ಲಿ ಮುಂದೆ ನಾವು ವಾಕ್ಯವನ್ನು ನೋಡುವಾಗ, ಹೆರೋದನು ತೀರಿಹೋದ ಮೇಲೆ ಐಗುಪ್ತ ದೇಶದಲ್ಲಿ ಕರ್ತನ ದೂತನು ಯೋಸೇಫನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ಎದ್ದು ಕೂಸನ್ನು ಅದರ ತಾಯಿಯನ್ನು ಕರಕೊಂಡು ಇಸ್ರಾಯೇಲ್ ದೇಶಕ್ಕೆ ಹೋಗು, ಕೂಸಿನ ಪ್ರಾಣವನ್ನು ತೆಗೆಯಬೇಕೆಂದಿದ್ದವನು ಸತ್ತು ಹೋದರು ಎಂದು ಹೇಳಿದನು. ನೋಡ್ರಿ, ಎಲ್ಲ ನಮ್ಮ ನಮ್ಮದು ಏನೇನು ಆಗ್ತಾ ಇದೆ, ಯಾರು ಸತ್ತೋಗ್ತಾರೆ, ಯಾರು ಬದುಕ್ತಾರೆ, ಎಲ್ಲನೂ ದೇವ್ರಿಗೆ ಗೊತ್ತಿದೆ. ಹೆರೋದ ಸತ್ತೋದ್ಮೇಲೆ ತಿರ್ಗಾ ದೂತನ್ನ ಕಳಿಸಿ ಯೋಸೆಫನ್ಗೆ, ನೀನು ಎದ್ದೀಗ ಇಸ್ರಾಯೇಲ್ ದೇಶಕ್ಕೆ ಮರಿಯಳನ್ನು ಮಗುವನ್ನು ಕರ್ಕೊಂಡು ಹೋಗುವಂತ ದೂತ ಹೇಳ್ತಾ ಇದ್ದಾನೆ. ಆಗ ಯೋಸೆಫನು ಎದ್ದು ಕೂಸನ್ನು ಅದರ ತಾಯಿಯನ್ನು ಕರ್ಕೊಂಡು ಇಸ್ರಾಯೇಲ್ ದೇಶಕ್ಕೆ ಬಂದನು. ಆದರೆ ಅರ್ಖೆಲಾಯನು ತನ್ನ ತಂದೆಯಾದ ಹೆರೋದನಿಗೆ ಬದಲಾಗಿ ಯೂದಾಯವನ್ನು ಆಳುತ್ತಾನೆಂದು ಕೇಳಿ ಅಲ್ಲಿಗೆ ಹೋಗುವುದಕ್ಕೆ ಅಂಜಿದನು. ಆಗ ಅವನು ಕನಸಿನಲ್ಲಿ ದೇವರ ಅಪ್ಪಣೆಯನ್ನು ಹೊಂದಿ ಗಲಿಲಾಯ ಸೀಮೆಗೆ ಹೋದನು ಮತ್ತು ನಜರೇತ್ ಎಂಬ ಊರಿಗೆ ಬಂದು ಅಲ್ಲಿ ಮನೆ ಮಾಡಿಕೊಂಡು ಇದ್ದನು. ಇದರಿಂದ ನಜರೇಯನೆಂಬ ಹೆಸರು ಅವನಿಗೆ ಬರುವುದು ಎಂಬುದಾಗಿ ಪ್ರವಾದಿಗಳಿಂದ ಹೇಳಿರುವ ಮಾತು ನೆರವೇರಿತು. ನೋಡ್ರಿ, ಇಲ್ಲೇ ಮೂರು ಪ್ರವಾದನೆಗಳನ್ನ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ದೇವರ ಮಾತು ಯಾವುದು ನಿಷ್ಫಲವಾಗುವುದಿಲ್ಲ. ತನ್ನ ಜನರನ್ನು ದೇವರು ಯಾವತ್ತೂ ಕಷ್ಟದಲ್ಲಿ ಕೈ ಬಿಡುವುದಿಲ್ಲ. ಅದರಿಂದ ಯೇಸು ಕ್ರಿಸ್ತ ಹೇಳುತ್ತಾರೆ, ನನ್ನ ಮಾರ್ಗಗಳು ನಿಮ್ಮ ಮಾರ್ಗಗಳಲ್ಲ, ನಿಮ್ಮ ಆಲೋಚನೆಗಳು ನನ್ನ ಆಲೋಚನೆಗಳಲ್ಲ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೀವಿ. ಆದ್ದರಿಂದ ನಮ್ಮ ಜೀವಿತವನ್ನು ದೇವರಿಗೆ ನಾವು ಒಪ್ಪಿಸುವುದಾದರೆ ದೇವರು ನಮಗೆ ಆಶೀರ್ವಾದ, ಶಾಂತಿಯನ್ನು, ನಡೆಯಬೇಕಾದ ಮಾರ್ಗವನ್ನು ಆತನೇ ನಮಗೆ ತೋರಿಸುವವನಾಗಿದ್ದಾನೆ. ದೇವರು ನಮಗೆ ಶಾಂತಿ ಸಮಾಧಾನವನ್ನು ನಮ್ಮೆಲ್ಲರ ಕುಟುಂಬಗಳಲ್ಲಿ ಕೊಡಲಿ. ಕ್ರಿಸ್ಮಸ್ ಹಬ್ಬದಲ್ಲಿ ಶಾಂತಿ, ಪ್ರೀತಿ, ಪರಸ್ಪರ ಅನ್ಯೋನ್ಯತೆ ನಮ್ಮೆಲ್ಲರ ಕುಟುಂಬಗಳಲ್ಲಿ ಒಂದಾಗಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.